ನೋಡಿ, ಇದು belagavi railway station morning view ತೋರಿಸ್ತಾ ಇದ್ದೇನೆ. ಸೀನ್ ನೋಡಕ್ ಮಸ್ತ್ ಕಾಣ್ತಾ ಇದೆ ನೋಡ್ರಿ, ಅದು ಸೂಪರ್ ಆಗೈತಿ. ಯಾವ ಗಾಡಿಗಳು ಇಲ್ಲ. ಈಗ Belagavi Bengaluru Belagavi super fast train ಬರತ್ರಿ, ನಿಮ್ಗೆ ತೋರಿಸ್ತಾನೆ ಅದನ್ನ. ಇದು ರೈಲ್ವೆ ಓವರ್ ಬ್ರಿಡ್ಜ್ ಸೆಕೆಂಡ್ ಗೇಟಿಗೆ ಹೋಗಾಕ ಸೆಕೆಂಡ್ ಗೇಟ್ ಮಾಡ್ಯಾರಲ್ಲ ಅದಕ್ಕೆ. Bangalore Belagavi super fast train ಬರ್ತಾ ಇದೆ. ಈ ಟ್ರೈನಿಗಿಂತ ಜನರ ಪ್ರಯಾಣಿಕರು ಎಷ್ಟು ಜನರ belagavi ಹೋಗ್ತಾರಂದ್ರೆ ನಿಮಗೆ ಆಶ್ಚರ್ಯ ಆಕತ್ರಿ. ಯಾಕಂದರೆ ಇಷ್ಟು ಜನ ಹೋಗತ್ರ train ಫುಲ್ ಇರುತ್ತೆ, ಎಲ್ಲರೂ ಇಲ್ಲೇ ಇಳ್ತಾರೆ. ಅಂದ್ರು belagavi ಒಂದು ಜಿಲ್ಲೆ ಅಂತ ಎಷ್ಟು ಮಂದಿ ಬೆಂಗಳೂರಿಗೆ ಹೋಗಕತ್ರ, ಮಿಕ್ಕಿದ ಜಿಲ್ಲೆಗಳಿಂದ ಎಷ್ಟು ಜನ ಬೆಂಗಳೂರಿಗೆ ಹೋಗಬಾರ್ದು ಮತ್ತು ಅಷ್ಟೇ ಜನ ಇಳಿತಾರೆ. ಮತ್ತು ಇಲ್ಲಿಂತ್ರ ಈಗ ನೋಡ್ಬೋದು ನೀವು ಎಷ್ಟೊಂದು ಜನ ಇಲ್ಲಿ ಇಳಿತಾರೆ ಈ ಗಾಡಿಯಾಗಿಂತ್ರ ಅಂತ ಕಸ ನೋಡ್ಬೋದು. ಇಲ್ಲೇ ಲಾಸ್ಟ್ ಸ್ಟಾಪ್ ಇದು. ನೋಡಿದ್ರೆ ನಿಮಗೆ ಆಶ್ಚರ್ಯ ಆಕತ್ತೆ. ಪೂರ್ತಿ ಫುಲ್ train ತುಂಬೆಲ್ಲ ಬರೀ ಪ್ರಯಾಣಿಕರ್ತಾನೆ, ಎಲ್ಲ ಬೆಂಗಳೂರು ಮಂದಿ ಇರ್ತಾರೆ. ಮತ್ತು ಮತ್ತು ಹೋಗೋತ್ನಾಗೂ ರಾತ್ರಿ ಒಂಬತ್ತು ಹದಿನೈದಕ್ಕೆ ಹೋಗತ್ರಿ. ಮೊದಲು ಒಂಬತ್ತು ಗಂಟೆ ಟೈಮಿಂಗ್ ಚೇಂಜ್ ಮಾಡ್ಯಾರ, ಒಂಬತ್ತು ಹದಿನೈದಕ್ಕೆ ಹೋಗತ್ರಿ. ಆವಾಗನು ಹೋಗೋತ್ನಾಗೂ ಅಷ್ಟು ಫುಲ್ ಆಗೇ ಹೊಕ್ಕತ್ತದ. ಅಂದರೆ ಬೆಂಗಳೂರಿಗೆ ಎಷ್ಟೊಂದು ಜನ ದುಡಿಯಾಕೆ ಹೋಕ್ಕಾರ ಮತ್ತು ಅಷ್ಟೇ ಜನ ವಾಪಸ್ಸು ಬರ್ತಾರೆ. ಆ ಅದನ್ನು ತೋರ್ಸೋಗೋಸ್ಕರ ಈ ವಿಡಿಯೋ ಮಾಡತ್ತೀನಿ. ಈಗ ಇಲ್ಲಿ train ಬರ್ತಾ ಇದೆ, ನೋಡ್ಬೋದು. ನೋಡಿ ಒಳಗೆ ಬರ್ತಾ ಇದೆ. ಇವೆಲ್ಲ ಇತ್ತೀಚೆಗೆ ಇದನ್ನೆಲ್ಲ ಇದನ್ನು ಮಾಡ್ಯಾರ. ಇಲ್ಲಿ ಟ್ರೈನ್ಗಳು ನಿಲ್ಲೋಗೋಸ್ಕರ ಕ್ಲೀನ್ ಮಾಡೋದು ಅದ್ರಗೋಸ್ಕರ ಇದನ್ನು ಮಾಡ್ಯಾರ. ಇದನ್ನ ಟ್ರ್ಯಾಕ್ಗಳು ಮೊದಲ ಎರಡೇ ಟ್ರ್ಯಾಕ್ ಇತ್ತು, ಈಗ ಮೂರು ಟ್ರ್ಯಾಕ್ ಮಾಡ್ಯಾರು. ಇಲ್ಲಿ ನೋಡ್ಬೋದು ಬರ್ತಾ ಇದೆ train ಒಳಗಡೆ. ಎಷ್ಟು ಜನ ಪ್ರಯಾಣಿಕರು ಹೋಗ್ತಾರಂದ್ರೆ ಈ ಟ್ರೈನ್ಗೆ, ಈ train ಮುಖಾಂತರ ಹೋಗ್ತಾರೋ ಮತ್ತು ಬಂದು ಇಳಿತಾರೆ ಅನ್ನೋದು ನಿಮಗೆ ತೋರ್ಸೋಗೋಸ್ಕರ ಈ ವಿಡಿಯೋ ಮಾಡತ್ತೀನಿ. ಜಗ್ಗಿ ಮಂದಿ ಹೋಗತ್ರಪ್ಪ ಈ ಗಾಡ್ಯಾಗ ಬೆಂಗಳೂರಿಗೆ. ಅಂದ್ರೆ ಬೆಂಗಳೂರ ಅನೌನ್ಸ್ ಮಾಡಕತ್ತಾರ ನೋಡ್ರಿ
ಪ್ರಯಾಣಿಕರೇ, ಗಾಡಿ ಸಂಖ್ಯೆ ಎರಡು ಸೊನ್ನೆ ಆರು ಐದು ಮೂರು ರೈಲು ಗಾಡಿ ಸಂಖ್ಯೆ ಎರಡು ಸೊನ್ನೆ ಆರು ಧ್ಯಾನ್ ದೇ ಗಾಡಿ ಸಂಖ್ಯಾ ದೋ ಶೂನ್ಯ ಛೇ ಪಾಂಚ್ ತೀನ್ Arsikere Mansi Belagavi ಜಾನೆ ವಾಲಿ ಗಾಡಿ ಸಂಖ್ಯಾ ದೋ ಶೂನ್ಯ ಛೇ ಪಾಂಚ್ ತೀನ್ ಕ್ರಾಂತಿ ಅರಸೀಕೆರೆ ಪ್ರಯಾಣಿಕರೇ, ದಯವಿಟ್ಟು ನೇತ್ರ ಅರಸೀಕೆರೆ
ಗಾಡಿ. ಇದೇ ನೋಡಿ super fast Bengaluru Belagavi super fast ಮೂರ್ ನಂಬರ್ ಟ್ರ್ಯಾಕಿಗೆ ಬರತ್ರಿ. ಬಂದು ನಿಂತು ಎಷ್ಟು ಜನ ಇಳಿತಾರ ನೋಡುವ ಕಿರಾಗ ರೈಲ್ ತೋರಿಸ್ತಾನ ನೋಡ್ರಿ. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಜಗ್ಗಿ ಇಳಿಯಾತಾರ ಇಲ್ಲಿ ನೋಡ್ಬೋದು. ಟ್ರ್ಯಾಕ್ ಆಟ ದಾಟ್ಸೋದಕ್ಕ ಹೋಗ್ತಾ ಇದಾರೆ.
ಮೂರನೇ ಪ್ಲಾಟ್ಫಾರ್ಮ್ನಲ್ಲಿ ನಿಂತಿದೆ.
ध्यान दें,
ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ನಾ ಬ್ರಿಡ್ಜ್ ಮ್ಯಾಗಿಂತ್ರ ಈ ವಿಡಿಯೋ ಮಾಡತ್ತೇನೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಜಗ್ಗಿ ಹೋಗ್ತಾ ಇದೆ ಅಂತ ಕಸ.
ಇದಕ್ಕೆ ಇದು ಹೋಗೋತ್ನಾಗೂ ಇಷ್ಟು ಫುಲ್ ಆಗತ್ತೆ, ಬೆಳಿಗ್ಗೆನೂ ಬರುವಾಗನು ಫುಲ್ ಆಗಿ ಇಲ್ಲಿ ಎಲ್ಲ ಖಾಲಿ ಆಗತ್ತೆ ಈ ಗಾಡಿ train. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನ ಗಾಡಿ ಈಗ ಸ್ಟಾರ್ಟ್ ಆಗ್ತಾ ಇದೆ, ಹೋಗ್ತಾ ಇದೆ ನೋಡಿ. ಹೋಗೋತ್ನಾಗನು ಇಷ್ಟು ಫುಲ್ ಆಗಿ ಹೋಗುತ್ತೆ, ಬರುವಾಗನು ಮಾರ್ನಿಂಗ್ ಫುಲ್ ಆಗಿ ಬಂದು ಇಲ್ಲಿ ಖಾಲಿ ಆಗಿಬಿಡತ್ತೆ. ಎಲ್ಲ ಪ್ಯಾಸೆಂಜರ್ ಎಲ್ಲ ಇಲ್ಲೇ ಇಳಿತಾರು. ಫುಲ್ ಮಂದಿ ಹೋಗತ್ತೆ belagavi ಅಂತ ರೀ ಬೆಂಗಳೂರಿಗೆ. ಅಷ್ಟ ಮಂದಿ ಬೆಳಿಗ್ಗೆನೂ ಬರತ್ತೆ ಮಾತ್ರ ಹೋಗಾಕೈತಿ ನೋಡ್ರಿ. ಮೊದಲಿದ್ರ ಟೈಮಿಂಗ್ ಒಂಬತ್ತು ಗಂಟೆ ಇತ್ತು, ಈಗ ಒಂಬತ್ತು ಹದಿನೈದು ಆಗೈತಿ. ನೋಡ್ತಾ ಇರ್ಬೋದು, ಜಗ್ಗಿ ಮಂದಿ ಹೋಗತ್ತೆ ಬಿಡ್ರಿ ಇಲ್ಲಿ belagavi ಅಂತ. ಅದಕ್ಕೆ ಬೆಂಗಳೂರಿಗೆ ಏನ್ ತೊಡೆ ಮಂದಿ ದುಡಿಯಾಕ ಹೋಗತ್ರಿ belagavi ಅಂತ ಬೆಂಗಳೂರಿಗೆ. ಮತ್ತ್ ಇದು ಬರೀ ಒಂದು ಡಿಸ್ಟಿಕ್ ಅಂತ ಆತ್ರಿ ಅದ. ಇನ್ನು ಹುಬ್ಳಿ, ಧಾರವಾಡ, ವಿಜಯಪುರ, ಬಾಗಲಕೋಟೆ ಅನ್ಕೊಂತ್ರ ಎಷ್ಟ್ ಜನ ಹೋಗ್ಬಾರ್ದು. ಮತ್ತು ಬಸ್ ನಿಂತ್ರ ಎಷ್ಟ್ ಜನ ಹೋಗ್ಬಾರ್ದ್ರಿ ಲೆಕ್ಕ ಹಾಕ್ರಿ ನೀವು ಬೆಂಗಳೂರಿಗೆ. ನೋಡಿ ಹೋಗ್ತಾ ಇದೆ train. ಇದೊಂದು train ಆಗಿ ಭಾರಿ ಆತ್. ಸುರೇಶ್ ಅಂಗಡಿ ಅವ್ರು ಇದೊಂದು ಹೊಸ ಗಾಡಿ ಇಲ್ಲಿ ಓಪನಿಂಗ್ ಮಾಡಿ ಕಾಸು ಚಲೋ ಮಾಡ್ರಿ. ಇದೊಂದು ಭಾರಿ ಹೆಲ್ಪ್ ಆಗೈತ್ರಿ ಬೆಂಗಳೂರಿಗೆ ಹೋರಿಗೆ. ಹೇಳಿದ್ರ ಎಲ್ಲಾರು ರಾಣಿ ಚೆನ್ನಮ್ಮಕ್ಕೆ ಹೋಗ್ಬೇಕಾಕಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಹಾಕೈತು ಗಾಡಿ. ಯಾಕೋ ತರಿಪ್ತಲ ಗಾಡಿ, ಯಾರೋ ಹತ್ತಾರ ಇರ್ಬೇಕ್ರಿ. ಹ್ಮ್ ಹೋಗಾಕೈತಿ ನೋಡ್ರಪ್ಪ. ಅಲ್ಲಿ ಬೆಳಗ್ಗೆ ಹೋಗಿ ರೀಚ್ ಆಕತ್ತದ.